Hi friends, welcome back to my channel. ಇವತ್ತು ಕಬಾಬ್ ಮಾಡಿ ತೋರಿಸ್ತಾ ಇದ್ದೀನಿ ಕಾಲು ಕೆ ಜಿ ಮಾಮ್ ಚಿಕನಲ್ಲಿ. ಅದಕ್ಕೆ ಬೇಕಾಗಿರೋದು ಈ ಥರ ತೇಜು ಪಾಕೆಟ್ ಕಬಾಬ್ದು ಇಲ್ಲ ಫಿಶ್ ಫ್ರೈ ಇದ್ದರೆ ಇದನ್ನು ಹಾಕೊಳ್ಳಿ ಒಂದು ಬೌಲ್ಗೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ವಿನಿಗರ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಲೆಮನ್ನು, ಇಲ್ಲಾಂದರೆ ಹುಣಸೆಹಣ್ಣಿದ್ರೆ ಸ್ವಲ್ಪ ಹಾಕೊಳ್ಳಿ ಅದು ರಸ. ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು.
I'll still catch up with you now. I didn't think you were a stupid thief. Hooray, the dog has come to the rescue. Hey, dog, bite him.
Friends, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಉಪ್ಪು ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು ಚಿಕನ್ನ ಅದರಲ್ಲಿ ಹಾಕಿ ಟ್ವೆಂಟಿ ಮಿನಿಟ್ಸ್ಗೆ ಮ್ಯಾರಿನೇಟ್ ಮಾಡಿ ಇಡಿ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಆಯಿಲು ಸ್ವಲ್ಪ ಬಿಸಿ ಆದರೆ ಸಾಕು, ಅದರಲ್ಲಿ ಚಿಕನ್ನ ಹಾಕೊಳ್ಳಿ. ತುಂಬ ಜೋರಾಗಿ ಉರಿ ಇಡಬಾರ್ದು ಸ್ಟೌವು, ಯಾಕಂದರೆ ಮೇಲೆ ಬೇಯುತ್ತೆ, ಒಳಗಡೆ ಎಲ್ಲ ಬೇಯೋಲ್ಲ. ಲೈಟಾಗಿ ಇಟ್ಕೊಂಡು ಅದನ್ನು ಬೇಯಿಸ್ಕೊಂಡು ಬನ್ನಿ. ತಿರುಗಿಸಿ ಹಾಕ್ತಾಯಿರಿ. ಈಗ ಬೆಂದಿದೆಯಾ ಅಂತ ಚೆಕ್ ಮಾಡೋಕ್ಕೆ ಒಂದು ಚಿಕನ್ನ ಒಂದು ಪ್ಲೇಟಲ್ಲಿ ಹಾಕಿ ಚಾಕುನಿಂದ ಈ ಥರ ಕಟ್ ಮಾಡಿ. ಕಟ್ಟಾಗ್ತಾ ಇದೆ ಅಂದರೆ ಬೆಂದಿದೆ ಅಂತ ಅರ್ಥ. ಈಗ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಂಡು ನೋಡಿ. Thank you for watching. Bye.